ಮಹೋತ್ಸವದ ಮಹಾನ್ ಬೈಬಲ್ ಸಮ್ಮೇಳನ ಯೇಸುಕ್ರಿಸ್ತರು ಕ್ರಿಸ್ತರು ಈ ದರೆಯ ಮೇಲೆ ಹುಟ್ಟಿ ಬಂದು ಎರಡು ಸಾವಿರದ ಇಪ್ಪತ್ನಾದಿಂದ ಹಿಂದಿನವರೆಗೆ ನಾವು ಕ್ರಿಸ್ತ ಶಕ ಅಂತ ಹೇಳಿ ವರ್ಷಗಳನ್ನು ಲೆಕ್ಕ ಹಾಕುತ್ತಾ ಇದ್ದೇವೆ ಪ್ರತಿ ಇಪ್ಪತ್ತೈದು ವರ್ಷಕ್ಕೊಮ್ಮೆ ಮಂಗಳೂರು ಧರ್ಮ ಧರ್ಮಕ್ಷೇತ್ರದ ವತಿಯಿಂದ ಮಂಗಳೂರು ಧರ್ಮಕ್ಷೇತ್ರದ ಬೈಬಲ್ ಆಯೋಗ ಮತ್ತು ಕಥೋಲಿಕ್ ಕಾರಸ್ಮಾತಿಕ್ ಸೇವಾ ಸಂಚಲನದಿಂದ ವಿಶ್ವಾಸದ ಯಾತ್ರಿಕರು ಎಂಬ ಕಥೋಲಿಕ ಧರ್ಮಸಭೆಯ ಈ ವರ್ಷದ ಧ್ಯೇಯ ವಾಕ್ಯದೊಂದಿಗೆ ಭರವಸೆಯು ನಮ್ಮನ್ನು ನಿರಾಶೆಗೊಳಿಸುವುದಿಲ್ಲ ಎಂಬ ಬೈಬಲ್ ವಾಕ್ಯದೊಂದಿಗೆ ಕ್ರಿಸ್ತ ಜಯಂತಿ ಎರಡು ಸಾವಿರದ ಇಪ್ಪತ್ತೈದು ಜುಬುಲಿ ವರ್ಷದ ಮಹೋತ್ಸವದ ಮಹಾನ್ ಬೈಬಲ್ ಸಮ್ಮೇಳನವನ್ನು ನಡೆಸಲು ಆಯೋಜಿಸಲಾಗಿದೆ ಈ ಸಮ್ಮೇಳನದ ಉದ್ಘಾಟನೆಯು ಮಂಗಳೂರು ಕುಲ್ಶೇಖರ ಹೋಲಿಕ್ರಾಸ್ ಚರ್ಚಿನ ಮೈದಾನದಲ್ಲಿ ಮಾರ್ಚ್ ಇಪ್ಪತ್ತು ತಾರೀಕಿನಂದು ನಡೆದು ಅಂದಿನಿಂದ ಮಾರ್ಚ್ ಇಪ್ಪತ್ತ್ ಮೂರು ತಾರೀಕಿನವರೆಗೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟೂವರೆ ಗಂಟೆಯವರೆಗೆ ಜರುಗಲಿರುವುದು ಈ ಧಾರ್ಮಿಕ ಸಮ್ಮೇಳನದಲ್ಲಿ ದಿವ್ಯ ಬಲಿಪೂಜೆ ಪರಮ ಪ್ರಸಾದದ ಆರಾಧನೆ ಪ್ರವಚನೆ ಹಾಗೂ ವಿಶೇಷ ಪ್ರಾರ್ಥನಾ ವಿಧಿ ಇರುವುದು ಅಪ್ರಯುಕ್ತ ವಿಶೇಷ ಆಹ್ವಾನ ಜಾಗತಿಕ ಶಾಂತಿಗಾಗಿ ಹಾಗೂ ಸರ್ವ ಜನರ ಒಳಿತಿಗಾಗಿ ದೇವರ ಕೃಪಾ ವರದಾನ ಆಶೀರ್ವಾದಗಳಿಗಾಗಿ ವಿಶೇಷ ಪ್ರಾರ್ಥನೆ ಇರುವುದು ಈ ಮಹಾನ್ ಬೈಬಲ್ ಸಮ್ಮೇಳನದಲ್ಲಿ ಸರಿಸುಮಾರು ಏಳರಿಂದ ಹತ್ತು ಸಾವಿರ ಜನರು ಭಾಗವಹಿಸುವ ಸಂಭವ ಇದೆ ಕಳೆದ ವರ್ಷ ಸಾಧಾರಣ ಇಷ್ಟು ಜನರು ಈ ಬೈಬಲ್ ಸಮ್ಮೇಳನಕ್ಕೆ ಇಲ್ಲಿ ಆಗಮಿಸಿದರು ಆದ ಕಾರಣ ಈ ವರ್ಷ ಕೂಡ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಈ ಪ್ರಾರ್ಥನಾ ಕೂಟದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ನಿಮಗೆಲ್ಲರಿಗೂ ನಾನು ಹೃದಯದಿಂದ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ ನೀವು ಬನ್ನಿ ನಿಮ್ಮ ಕುಟುಂಬದವರನ್ನು ಕರೆತನ್ನಿ ನೆರೆಕರೆಯವರನ್ನೂ ಕರೆತನ್ನಿ ಒಟ್ಟಿಗೆ ನಾವಿ ನಾವು ಸೇರಿಕೊಂಡು ಪ್ರಾರ್ಥಿಸೋಣ ಆರಾಧಿಸೋಣ ಹಾಗೂ ದೇವರ ಕೃಪಾವರಗಳನ್ನು ಪಡೆಯೋಣ ದೇವರ ವಾಕ್ಯವು ನಮ್ಮ ಜೀವನಕ್ಕೆ ದಾರಿದೀಪವಾಗಲಿ ನಮ್ಮ ಜೀವನದಲ್ಲಿ ವರ ಹೊಸ ಭರವಸೆಯನ್ನು ಮೂಡಿಸಲಿ ಹಾಗೂ ನಮ್ಮ ಜೀವನವು ಸಂತೋಷದಾಯಕವಾಗಲಿ ಎಂದು ನಾನು ಪರಮಾತ್ಮನಲ್ಲಿ ಬೇಡಿಕೊಳ್ತೇನೆ